ನಮಸ್ಕಾರ ವೀಕ್ಷಕರೇ, ಇಂದು ನಾವು ಪ್ರಪಂಚದಲ್ಲೇ ಪ್ರಸಿದ್ಧಿಯಾಗಿರುವ ಒಂದು ಮಠದ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀ ಗೋಸಾಲ ಸಿದ್ದೇಶ್ವರರ ತಪಸ್ಸಿನ ಶಕ್ತಿಯಿಂದ ಬಂಡೆಯಲ್ಲಿ ಗಂಗೆ ಉದ್ಭವವಾದ ಕಾರಣ ಕ್ಷೇತ್ರವು ಸಿದ್ಧಗಂಗಾ ಎಂಬ ಹೆಸರಿನಿಂದ ಪ್ರಖ್ಯಾತವಾಯಿತು. ಹೌದು ವೀಕ್ಷಕರೇ, ಬನ್ನಿ ಇಂದು ನಾವು ಸಿದ್ದಗಂಗಾ ಮಠದ ಒಂದು ವಿಡಿಯೋ ತುಣುಕನ್ನ ನೋಡೋಣ. ಉಚಿತ ತ್ರಿವಿಧ ದಾಸೋಹವನ್ನು ಆರಂಭ ಮಾಡಿದ್ದಾರೆ. ಒಮ್ಮೆ ಮಠದಲ್ಲಿ ಉಳಿಯುವ ಆಸೆಯಿಂದ ಬಂದ ಹತ್ತಾರು ವಿದ್ಯಾರ್ಥಿಗಳಲ್ಲಿ ಒಬ್ಬ ಚುರುಕು ನೋಟದ ಬಾಲಕರಿದ್ದರು. ಅವರು ಆಗ ತಾನೇ ತುಮಕೂರು ಹೈಸ್ಕೂಲ್ನಲ್ಲಿ ಪ್ರವೇಶ ಪಡೆದಿದ್ದರು. ಅವರ ಪ್ರದೇಶದಲ್ಲಿ ಆಗ ತಾನೇ ಪ್ಲೇಗ್ ಬಂದು ತತ್ತರಿಸಿ ಹೋಗಿತ್ತು. ಆ ಬಾಲಕ ಬಾಡಿಗೆ ಕೊಠಡಿಯಲ್ಲಿ ಇದ್ದು ಅಡುಗೆ ಮಾಡಿಕೊಂಡು ಉಳಿಯುವುದು ಬಹಳ ಕಷ್ಟವೆಂದು ತಿಳಿದಿತ್ತು. ಹಾಗಾಗಿ ಸಿದ್ಧಗಂಗಾ ಮಠದಲ್ಲಿ ಉದ್ದಾನ ಸ್ವಾಮಿಗಳು ಮಾಡಿದಂತಹ ಈ ತ್ರಿವಿಧ ದಾಸೋಹದ ಅರಿವು ಅವರಿಗಿತ್ತು. ತದನಂತರ ಅವರು ಅಲ್ಲಿಂದ ಮಠದಲ್ಲಿ ನಿಂತು ಶಿಕ್ಷಣ ಮುಂದುವರೆಸುವುದಾಗಿ ಪ್ರವೇಶವನ್ನು ಅವರು ಕೋರ್ತಾರೆ. ಆದರೆ ಒಮ್ಮೆಲೆಗೆ ಅವರಿಗೆ ಪ್ರವೇಶ ದೊರೆಯೋದಿಲ್ಲ. ಆ ಬಾಲಕನ ಹೆಸರೇ ಶಿವಣ್ಣ. 4 ತಿಂಗಳ ನಂತರ ಶಿವಣ್ಣ ಅವರಿಗೆ ಮಠದಲ್ಲಿ ಓದಲು ಪ್ರವೇಶ ಸಿಗತ್ತೆ. ಆಗ ಅವರ ಸಂತಸಕ್ಕೆ ಪಾರವೇ ಇರಲ್ಲ. ಅವರು ಮಠದಲ್ಲಿ ಓದುತ್ತಾ ಓದುತ್ತಾ ಮಠದ ಹಾಗೂ ಅವರ ಸಂಪರ್ಕ ಇನ್ನಷ್ಟು ಗಟ್ಟಿಯಾಗತ್ತೆ. ಮಠದ ಉತ್ತರಾಧಿಕಾರಿ ನಿಯುಕ್ತರಾಗಿದ್ದ ಶ್ರೀ ಮರುಳಾರಾಧ್ಯರ ನೆಚ್ಚಿನ ಯುವಕ ಇವರಾದರು. ಹಾಗೆಯೇ ಹೈಸ್ಕೂಲ್ ಮುಗಿಯುವಷ್ಟರಲ್ಲಿ ಶಿವಣ್ಣನವರು ಒಬ್ಬ ಗಂಭೀರ ಯುವಕರಾದರು. ವೀಕ್ಷಕರೇ, ಆ ಶಿವಣ್ಣನವರು ಬೇರೆ ಯಾರೂ ಅಲ್ಲ, ಶಿಕ್ಷಣ ಕಾಯಕ ದಾಸೋಹಗಳಲ್ಲಿ ಸಿದ್ಧಗಂಗೆಯ ಖ್ಯಾತಿಯನ್ನ ಶಿಖರಕ್ಕೇರಿಸಿದ ಶ್ರೀ ಶಿವಕುಮಾರ ಸ್ವಾಮಿಗಳು. ಶಿವಕುಮಾರ ಸ್ವಾಮೀಜಿಯವರು ಏಪ್ರಿಲ್ 1, 1908ರಂದು ವೀರಾಪುರ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆಯಲ್ಲಿ ಜನಿಸ್ತಾರೆ. ಇವರು ಒಬ್ಬ ಭಾರತೀಯ ಆಧ್ಯಾತ್ಮಿಕ ನಾಯಕ, ಮಾನವೀಯ ಮತ್ತು ಶಿಕ್ಷಣ ತಜ್ಞ.
ಕರ್ನಾಟಕ ಸಿದ್ದಗಂಗಾ ಮಠದ ಮಠಾಧಿಪತಿಗಳಾಗಿದ್ದರು ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು. ಸ್ವಾಮಿಗಳು ಶ್ರೀ ಸಿದ್ಧಗಂಗಾ ಎಜುಕೇಷನ್ ಸೊಸೈಟಿಯನ್ನು ಸ್ಥಾಪಿಸಿದರು. ಅವರನ್ನು ನಡೆದಾಡುವ ದೇವರು ಎಂದು ಗುರುತಿಸಲಾಗಿದೆ. ಭಾರತದಲ್ಲಿ ವಾಸಿಸುತ್ತಿದ್ದ ಪುರಾತನ ವ್ಯಕ್ತಿಗಳಲ್ಲಿ ಸ್ವಾಮಿಗಳು ಕೂಡ ಒಬ್ಬರು. ಭಾರತ ಸರ್ಕಾರವು 2005ರಲ್ಲಿ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಹಾಗೂ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಲಾಗಿದೆ. ಇವರ ನುಡಿ ಕಾಯಕವೇ ಕೈಲಾಸ. ಇವರು ಅನ್ನ, ಅಕ್ಷರ, ಜ್ಞಾನ ತ್ರಿವಿಧ ದಾಸೋಹಿಗಳಾಗಿರ್ತಾರೆ. ಮಾರ್ಚ್ 3, 1930ರಲ್ಲಿ ಶ್ರೀ ಮಠದ ಜವಾಬ್ದಾರಿಯನ್ನು ಅವರು ಹೊತ್ತಿರ್ತಾರೆ. ಹಾಗೆ ಎಲ್ಲ ಧರ್ಮಗಳ ಹಾಗೂ ಸಮಾಜದ ಏಳಿಗೆಗಾಗಿ ಸ್ವಾಮಿಗಳು ಶ್ರಮಿಸಿರ್ತಾರೆ. ದೇಶ ಮತ್ತು ಸಮಾಜದ ಪ್ರಗತಿಯ ಬಗ್ಗೆ ಕಳಕಳಿ ಇರುವ ಸ್ವಾಮೀಜಿಯವರು ಮುಂದಿನ ಪೀಳಿಗೆಯ ಬೆಳವಣಿಗೆಗಾಗಿ ಪಣ ತೊಟ್ಟಿದ್ದರು. ಎಷ್ಟೋ ಸಮಾಜದ ಗಣ್ಯರ ಬಾಲ್ಯ ಜೀವನವನ್ನು ಪರಿವರ್ತನೆ ಮಾಡಲು ಸ್ವಾಮೀಜಿಗಳು ಕೂಡ ಕಾರಣರಾಗಿದ್ದಾರೆ. ಉತ್ತರಾಧಿಕಾರಿಗಳಾದ ಆರಂಭದಲ್ಲಿ ಮಠದ ಸಂಸ್ಕೃತ ಶಾಲೆಯನ್ನು ಸಂಸ್ಕೃತ ಕಾಲೇಜನ್ನಾಗಿ ಪರಿವರ್ತಿಸಿದರು. ಶಿಕ್ಷಣ ಕ್ಷೇತ್ರದಲ್ಲಿ ಅವರಿಟ್ಟ ಮೊದಲ ಹೆಜ್ಜೆ ಅದು. ಹಳ್ಳಿ ಹಳ್ಳಿಗಳಲ್ಲಿ ಪ್ರಾಥಮಿಕ ಪ್ರೌಢಶಾಲೆಗಳನ್ನು ಇವರು ಸ್ಥಾಪಿಸಿದರು. ITI, polytechnic, engineering ಕಾಲೇಜ್ಗಳನ್ನು ಕೂಡ ಸ್ಥಾಪಿಸಿದರು. ಹೀಗೆ ಒಬ್ಬ ವ್ಯಕ್ತಿ ಜೀವಿತವೊಂದರಲ್ಲಿ ಮಾಡಲು ಸಾಧ್ಯವೇ ಎಂಬಂತೆ ದಿಗ್ಭ್ರಮೆ ಹುಟ್ಟಿಸೋ ಅಷ್ಟು ಶಿವಕುಮಾರ ಸ್ವಾಮೀಜಿಗಳು ಎನ್ನುತ್ತಾರೆ ಅವರ ಚಟುವಟಿಕೆಗಳನ್ನು ಹತ್ತಿರದಿಂದ ಕಂಡವರು. ಶಿವಣ್ಣನವರು ಶ್ರೀ ಶಿವಕುಮಾರ ಸ್ವಾಮೀಜಿಗಳಾಗಿ ದೀಕ್ಷೆ ಪಡೆದು ತನು ಮನ ಧನವ ಸಮಾಜದ ಉನ್ನತಿಗಾಗಿ ಸವಿಸಿದರು. ಶತಮಾನಗಳು ಕಳೆದರೂ ಚಟುವಟಿಕೆಯ ಚಿಲುಮೆಯಾಗಿ, ಆಸ್ತಿಕರಿಗೆ ಮಾರ್ಗದರ್ಶಕರಾಗಿ, ದೇಶದ ಧಾರ್ಮಿಕ, ಸಾಂಸ್ಕೃತಿಕ, ಶೈಕ್ಷಣಿಕ ಕ್ಷೇತ್ರದಲ್ಲಿ ನಕ್ಷತ್ರವಾಗಿ ಮಿನುಗುತ್ತಿರುವುದು ಸೂರ್ಯ ಚಂದ್ರರಷ್ಟೇ ಸತ್ಯ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನಮ್ಮ ಸಿದ್ಧಗಂಗಾ ಮಠದ ವಿಡಿಯೋ. ಸಿದ್ಧಗಂಗಾ ಮಠದ ಒಂದು ದೃಶ್ಯಾವಳಿಯನ್ನು ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ತೋರಿಸುವ ನಮ್ಮ ಒಂದು ಸಣ್ಣ ಪ್ರಯತ್ನ. ಹೇಗಿದೆ ಅಂತ ಕಮೆಂಟ್ಸ್ ಮೂಲಕ ನಮಗೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ಯೂಟ್ಯೂಬ್ ಚಾನಲ್ ashwinithirthahalli 2025 ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ನಿಮ್ಮ ಸಪೋರ್ಟ್ ಎಂದಿಗೂ ಇರಲಿ ಅಂತ ಕೇಳ್ಕೊತೀನಿ. ಈ ಮೂಲಕ ಎಲ್ಲರಿಗೂ ನಮಸ್ಕಾರ. Thank you all.